ಹದಿಹರೆಯ ವಯಸ್ಸಿನ ಮಕ್ಕಳ ಜೊತೆಗೆ ತಂದೆ ತಾಯಿಯರವರು ಹೇಗೆ ವರ್ತಿಸಬೇಕು, ಅವರನ್ನು ಹೇಗೆ ನಿಭಾಯಿಸಬೇಕು ಅನ್ನೋದರ ವಿಚಾರ ಮಾಡುವಾಗ ಹಲವಾರು ಸಂಶೋಧನೆಗಳು ಎತ್ತಿ ಹಿಡಿಯುವಂಥ ಒಂದು ಸಂಗತಿ ನಮಗೆಲ್ಲ ಆಶ್ಚರ್ಯ ಆಗಬಹುದು. ಅದೇನು ಅಂತಂದರೆ, ಯಾವುದಾದ್ರೂ ಒಂದು ರಿಚುವಲನ್ನು, ಅಂದರೆ ಯಾವುದಾದ್ರೂ ಒಂದು ಸಂಪ್ರದಾಯವನ್ನು ನಾವು ರೂಢಿಸ್ಕೊಳ್ಬೇಕು ಅನ್ನೋದು. ಅಂದರೆ ಇಲ್ಲಿ ಸಂಪ್ರದಾಯ ಅಂತಂದರೆ ಅದು ಧಾರ್ಮಿಕ ಸಂಪ್ರದಾಯನೇ ಆಗಬೇಕು ಅಂತಿಲ್ಲ, ಪೂಜೆ ಪುನಸ್ಕಾರ ಇತ್ಯಾದಿನೇ ಆಗಬೇಕು ಅಂತಲ್ಲ. ಆದರೆ ನಮ್ಮ ಮನೆಗೆ ಅಂತ ಯಾವುದಾದ್ರೂ ಒಂದು ಎಕ್ಸ್ಕ್ಲೂಸಿವ್ ಆಗಿ ಯಾವುದೋ ಒಂದು ವಿಶೇಷವಾದಂಥ ಒಂದು ಆಚಾರವನ್ನು ಇಟ್ಕೊಳ್ಬೇಕಾಗತ್ತೆ. ಅಂದರೆ ಪ್ರತಿ ವರ್ಷ ನಾವು ಎಲ್ಲರನ್ನೂ ಕರೆದು ಊಟಕ್ಕೆ ಹಾಕ್ತೀವಿ, ಅಥವಾ ಪ್ರತಿ ವರ್ಷ ಇಂಥದ್ದೊಂದು ಕಾರ್ಯಕ್ರಮ ಮಾಡ್ತೀವಿ, ಪ್ರತಿ ವರ್ಷ ಇಂಥದ್ದೊಂದು ಹಬ್ಬವನ್ನು ಮಾಡ್ತೀವಿ ಇತ್ಯಾದಿ ಏನೋ ಒಂದು ವಿಚಾರವನ್ನು ನಾವು ರೂಢಿಸ್ಕೊಂಡು ಅದನ್ನು ಪ್ರತಿ ಸಲ ಮಾಡ್ತಾ ಬರಬೇಕಂತೆ. ಏನು ಇದ್ರ ಹಿಂದಿರೋ ವಿಚಾರ ಏನು ಅಂತಂದ್ರೆ, ಇದಕ್ಕೂ ಹದಿಹರೆ ವಯಸ್ಸಿನ ಮಕ್ಕಳಿಗೂ ಏನು ಸಂಬಂಧ ಅಂತ ಕೇಳಿದ್ರೆ, ಈ ಹದಿಹರೆ ವಯಸ್ಸಿನ ಮಕ್ಕಳಲ್ಲಿ ಆಗುವಂಥ ಕಾನ್ಫ್ಲಿಕ್ಟಿಗೆ ಅಥವಾ ಅಲ್ಲಿ ಬರುವಂಥ ಸಮಸ್ಯೆಗಳಿಗೆ ಕಾರಣ ಏನು ಅಂತ ನೋಡಿದ್ರೆ, ಅದು ಮುಖ್ಯವಾಗಿ ನಾನು ಆಗಲೇ ಹೇಳಿದ ಹಾಗೆ ಅವರ ಸರ್ಕಲ್ನಲ್ಲಿ ವ್ಯತ್ಯಾಸಗಳಾಗ್ತಾ ಹೋಗಿರುತ್ತೆ. ಎಲ್ಲಿ ತನಕ ಅವರ ತಂದೆ ತಾಯಿಯರು ಮುಖ್ಯ ಅಂತ ಆಗಿರ್ತಾರೆ, ಆ ತಂದೆ ತಾಯಿಯರು ಮುಖ್ಯ ಅನ್ನೋದಕ್ಕಿಂತ ಈಗ ಸ್ನೇಹಿತರು ಮುಖ್ಯ ಅಂತ ಆಗ್ಬಿಡುತ್ತೆ. ಸ್ನೇಹಿತರು ಮುಖ್ಯ ಅಂತ ಆದಾಗ ಈ ಸ್ನೇಹಿತರು ಒಬ್ಬರೇ ಆಗಿರೋದಿಲ್ಲ. ಪ್ರತಿ ವರ್ಷ ಅವರು ಬೇರೆ ಬೇರೆ ಕ್ಲಾಸಿಗೆ ಹೋದ ಹಾಗೆ 8ನೇ ಕ್ಲಾಸ್ನಲ್ಲಿ ಒಬ್ರು ಫ್ರೆಂಡ್ ಇದ್ರೆ 10ನೇ ಕ್ಲಾಸ್ನಲ್ಲಿ ಬೇರೆಯವರು ಇರ್ತಾರೆ, ಮತ್ತೆ ಕಾಲೇಜ್ಗಳಿಗೆ ಹೋಗ್ತಾರೆ, ಕಾಲೇಜಲ್ಲಿ ಬೇರೆ ಬೇರೆ ಫ್ರೆಂಡ್ ಸಿಗ್ತಾರೆ. ಹಾಗಾಗಿ ಒಬ್ಬರೇ ಫ್ರೆಂಡ್ ಅನ್ನೋದು ಹೆಚ್ಚಿನ ಪಕ್ಷ ಇರೋದು ಕಡಿಮೆ ಆಗ್ತಾ ಬರುತ್ತೆ. ಹೀಗಾದಾಗ ಈ ಹದಿಹರೆ ವಯಸ್ಸಿನ ಮಕ್ಕಳಲ್ಲಿ, ಈ ಟೀನೇಜರ್ಸಲ್ಲಿ ಒಂದು ಕನ್ಸಿಸ್ಟೆಂಟ್ ಆದಂಥ ಒಂದು ರಿಲೇಶನ್ಶಿಪ್, ಕನ್ಸಿಸ್ಟೆಂಟ್ ಆದಂಥ ಒಂದು ಸಂಬಂಧ ಇಲ್ಲದೆ ಇರುವಂಥ ಒಂದು ಸಮಸ್ಯೆ ಬರುತ್ತೆ. ಈ ಕಡೆ ತಂದೆ ತಾಯಿಯರ ಮೇಲೂ ಪೂರ್ತಿ ವಿಶ್ವಾಸ ಇಲ್ಲ, ಆ ಕಡೆ ಸ್ನೇಹಿತರ ಮೇಲೂ ಪೂರ್ತಿ ವಿಶ್ವಾಸ ಇಲ್ಲ. ಇಂಥ ಸಂದರ್ಭದಲ್ಲಿ ಮಕ್ಕಳು ಮಾನಸಿಕವಾಗಿ ಸಮಸ್ಯೆಗೊಳಗಾಗ್ತಾರೆ. ಇಂಥ ಸಂದರ್ಭದಲ್ಲಿ ಹೆಚ್ಚಿನ ಪಕ್ಷ ಮಕ್ಕಳು ಮಾದಕ ವಸ್ತುಗಳ ಹಿಂದೆ ಹೋಗುವಂಥ ಒಂದು ಸನ್ನಿವೇಶವೂ ಬರುತ್ತೆ. ಯಾಕೆಂದ್ರೆ ಅವ್ರ ಜೊತೆಗೆ ಯಾರೂ ಇಲ್ಲ, ಅಥವಾ ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳೋರು ಯಾರಿಲ್ಲ ಅನ್ನೋದ್ರಿಂದ. ಇದನ್ನ ತಡಿಬೇಕಾದ್ರೆ ಮಕ್ಕಳಿಗೆ ಒಂದು ಸೆನ್ಸ್ ಆಫ್ ಬಿಲಾಂಗಿಂಗ್ ಅನ್ನ ತಂದು ಕೊಡ್ಬೇಕು. ಅಂದ್ರೆ ನಮ್ಮವರು, ನಮ್ಮ ಕುಟುಂಬ, ನಮ್ಮ ಜನ, ನಮ್ಮತನ, ನಮ್ಮ ಒಂದು ಐಡೆಂಟಿಟಿ, ನಮ್ಮದು ಅಂತ ಒಂದು ವ್ಯಕ್ತಿತ್ವ ಇತ್ಯಾದಿಗಳನ್ನೆಲ್ಲ ನಾವು ಮಕ್ಕಳಿಗೆ ಪರಿಚಯ ಮಾಡ್ತಾ ಬರಬೇಕಾಗತ್ತೆ. ಇದನ್ನ ಮಾಡಲಿಕ್ಕೆ ಈ ಸಂಪ್ರದಾಯ ಆಚರಣೆ ಅನ್ನೋದು ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ನಾನಾಗಲೇ ಹೇಳಿದ ಹಾಗೆ ಸಂಪ್ರದಾಯ ಆಚರಣೆ ಅಂದ್ರೆ ಅದು ಪೂಜೆ ಪುನಸ್ಕಾರನೇ ಆಗ್ಬೇಕು ಅಂತಿಲ್ಲ. ನಮಗೆ ಯಾವ್ದು ಇಷ್ಟ ಆಗತ್ತೋ ಅದನ್ನ ಎಲ್ಲರೂ ಸೇರ್ಕೊಂಡು, ಮನೆಯವರೆಲ್ಲ ಸೇರ್ಕೊಂಡು ಅದನ್ನ ಆಚರಣೆ ಮಾಡಿದಾಗ ಆ ಮಕ್ಕಳಿಗೆ ಹಾ, ನನಗೆ ಅಂತ ಒಂದು ಪ್ರಪಂಚ ಇದೆ, ನನಗೆ ಅಂತ ಒಂದಷ್ಟು ಜನ ಇದ್ದಾರೆ, ನನ್ನವರು ಅಂತ ಒಂದಷ್ಟು ಜನ ಇದ್ದಾರೆ ಅನ್ನುವಂಥ ಒಂದು ನೆಮ್ಮದಿ ಅಥವಾ ಸೆನ್ಸ್ ಆಫ್ ಬಿಲಾಂಗಿಂಗ್ ಅನ್ನೋದು ಬರ್ತಾ ಹೋಗುತ್ತೆ. ಇದು ಅವರ ಮಾನಸಿಕ ಆರೋಗ್ಯಕ್ಕೆ ಬಹಳ ಮುಖ್ಯ ಅಂತ ಹೇಳಿ ಸಂಶೋಧನೆಗಳು ತಿಳಿಸಿಕೊಟ್ಟಿದೆ.
ಆಫ್ರಿಕಾದ ಒಂದು ಸಂಶೋಧನೆಯ ಪ್ರಕಾರ ಕಿನ್ಶಿಪ್ ಅಂತಂದ್ರೆ ಈ ಸಂಬಂಧಗಳು, ಹಲವಾರು ವಿಧದ ಸಂಬಂಧಗಳು, ಈ ಸಂಬಂಧಗಳು ಎಷ್ಟು ಚೆನ್ನಾಗಿ ಗಾಢವಾಗಿ ವಿಭಿನ್ನವಾದ ಸಂಬಂಧಗಳು ಇರುತ್ತೋ ಅಷ್ಟೂ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನುವಂಥ ಒಂದು ನಿರ್ಣಯಕ್ಕೆ ಅವರು ಬಂದಿದ್ದಾರೆ ಆ ಸಂಶೋಧನೆಯಲ್ಲಿ. ಇದು ನಮ್ಮ ದೇಶದಲ್ಲೂ ಸತ್ಯ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಹಲವಾರು ರೀತಿಯ ಸಂಬಂಧಗಳಿದೆ. ತಂದೆ ತಾಯಿಯರು ಇರ್ತಾರೆ, ಅಣ್ಣ ತಮ್ಮಂದಿರು ಇರ್ತಾರೆ, ಇದು ನಮ್ಮ ಕುಟುಂಬ. ಮತ್ತೆ ಎಕ್ಸ್ಟೆಂಡೆಡ್ ಫ್ಯಾಮಿಲಿ, ಹೊರಗಿನ ಕುಟುಂಬದ ಸದಸ್ಯರು, ಅತ್ತೆ ಮಾವ, ಚಿಕ್ಕಪ್ಪ ಚಿಕ್ಕಮ್ಮಂದರು, ಅವರ ಮಕ್ಕಳು, ಅವರ ಸಂಬಂಧಿಕರು, ಮತ್ತೆ ನೆಂಟರು, ದೂರದ ನೆಂಟರು, ಮತ್ತೆ ಅಕ್ಕಪಕ್ಕದ ಮನೆಯವರು, ಸ್ನೇಹಿತರು, ಅವರ ಮನೆಯವರು, ಹೀಗೆ ವಿಧ ವಿಧವಾದ ಹಲವಾರು ಬಗೆಯ ಸಂಬಂಧಗಳು, ಅದನ್ನು ನಾವು ಇನ್ನೂ ಜೀವಂತವಾಗಿ ಇಟ್ಕೊಂಡು ಬಂದಿದ್ದೀವಿ ನಮ್ಮ ಭಾರತ ದೇಶದಲ್ಲಿ. ಹಾಗಾಗಿ ಮಾನಸಿಕ ಆರೋಗ್ಯಕ್ಕೆ ಇವರನ್ನೆಲ್ಲ ನಾವು ಬಳಸ್ಕೊಂಡಾಗ ಮಕ್ಕಳ ಮನಸ್ಸು ಕೂಡ ಇನ್ನಷ್ಟು ಸುದೃಢವಾಗತ್ತೆ, ಬಲಶಾಲಿ ಆಗತ್ತೆ. ಅದಕ್ಕೆ ಈ ರೀತಿಯ ಆಚರಣೆಗಳು ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಇದನ್ನು ನಾವು ಪ್ರತಿ ತಿಂಗಳು ಅಥವಾ ಪ್ರತಿನಿತ್ಯ ಮಾಡ್ಕೊಂಡು ಬರಲಿಕ್ಕೆ ತುಂಬ ಕಷ್ಟ. ಈಗ ಇವತ್ತಿನ ಜೀವಮಾನದಲ್ಲಿ, ನಮ್ಮ ಲೈಫ್ ಸ್ಟೈಲ್ನಲ್ಲಿ ಇದನ್ನೆಲ್ಲ ಆಚರಣೆ ಮಾಡೋದು ಕಷ್ಟ. ಹಾಗಾಗಿ ವರ್ಷಕ್ಕೆ ಒಂದ್ಸಲ ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಸೇರ್ಕೊಂಡು ಮಾಡುವಂತೆ ನಾವು ಅದನ್ನ ಆಯೋಜನೆ ಮಾಡಿದ್ರೆ, ಮನೆಯವರೆಲ್ಲ ಸೇರ್ಕೊಂಡು ಮಾಡಿದಾಗ ಎಲ್ರಿಗೂ ಒಂದು ರೀತಿಯ ಸಂತೋಷ, ಒಂದು ರೀತಿಯ ಸೆನ್ಸ್ ಆಫ್ ಬಿಲಾಂಗಿಂಗ್ ಉಂಟಾಗುತ್ತೆ. ಅದರಿಂದಾಗಿ ಅವರ ಮಾನಸಿಕ ಆರೋಗ್ಯವು ವೃದ್ಧಿಸುತ್ತೆ. ಹೀಗೆ ಹದಿಹರೆಯ ಮಕ್ಕಳನ್ನ ಕೇವಲ ತಂದೆ ತಾಯಿಯರು ನೇರವಾಗಿ ಅವರ ನಡವಳಿಕೆಯ ಮೇಲೆ ಪರಿಣಾಮ ಬೀರದಲ್ಲದೆ ಈ ರೀತಿಯಾದ ಕೆಲವು ಆಚಾರಗಳು ಅಥವಾ ಒಂದು ಫಂಕ್ಷನ್ಸನ್ನು, ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಆ ಮಕ್ಕಳಿಗೆ ಒಂದು ರೀತಿಯ ಸಂಸ್ಕಾರವನ್ನು, ಅವರಿಗೆ ಒಂದು ಸಹಕಾರವನ್ನು, ಅವ್ರಿಗೊಂದು ಒಳ್ಳೆಯ ಕಲ್ಚರನ್ನು ತಂದುಕೊಟ್ಟು ಅವರು ಸರಿಯಾದ ದಾರಿಯಲ್ಲಿ ನಡಿಲಿಕ್ಕೆ ನಾವು ಅವಕಾಶ ಮಾಡಲಿಕ್ಕಾಗತ್ತೆ. ಇದರಿಂದಾಗಿ ಅವರ ಪಾಸಿಟಿವ್ ಮನಸ್ಥಿತಿ, ಪಾಸಿಟಿವ್ ಥಿಂಕಿಂಗ್ ಎಲ್ಲವೂ ಕೂಡ ವೃದ್ಧಿಸುತ್ತೆ. ಹೀಗೆ ಮಾನಸಿಕ ಆರೋಗ್ಯಕ್ಕೂ ಈ ರೀತಿಯ ಆಚರಣೆಗಳಿಗೂ ಒಂದು ನಿಕಟವಾದ, ಒಂದು ಹತ್ತಿರವಾದ ಒಂದು ಸಂಬಂಧ ಉಂಟು.